ಎಲ್ಲರಿಗೆ ನಮಸ್ಕಾರ. ಇವಾಗ ನಾನು ನಿಮಗೆ ಇದು ಒಂದು blouse front ಪಾರ್ಟ್ ಇರುತ್ತಲ್ಲ, ಇದು ನಾವು ಹಾಕೊಂಡಾಗ ಈ ಫ್ರಂಟ್ ಪಾರ್ಟ್, ಈ ಶೋಲ್ಡರ್ ಪಟ್ಟಿ ಏನದಲ್ಲ, ಇಲ್ಲಿ ಬಂದು ಕೂಡುತ್ತೆ. ಅಂದರೆ ಈ ಥರ ಬಂದು ಕೂಡುತ್ತೆ ಫ್ರಂಟ್ ಪಾರ್ಟು. ಈ ಬ್ಯಾಕ್ ಪಾರ್ಟು ಮೇಲೆ ಬಂದುಬಿಟ್ಟು ಈ ಫ್ರಂಟ್ ಪಾರ್ಟು ಸ್ವಲ್ಪ ಈ ಕಡೆ ಮುಂದಕ್ಕೆ ಬಂದಂಗೆ ಆಗುತ್ತೆ. ಈ ಶೋಲ್ಡರ್ ಪಟ್ಟಿ ಇದೆಯಲ್ಲ, ಇದು ಮುಂದೆ ಬಂದುಬಿಡುತ್ತೆ ಹಾಕೊಂಡ್ಮೇಲೆ. ಸೊ ಯಾಕೆ ಈ ಥರ ಆಗುತ್ತೆ, ಈ ಪ್ರಾಬ್ಲಮ್ ನಾವು ಹೆಂಗೆ ಸಾಲ್ವ್ ಮಾಡ್ಬೇಕು ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಲಾಸ್ಟ್ವರೆಗೆ ನೋಡಿ, ವೀಡಿಯೋ ಸ್ಕಿಪ್ ಮಾಡ್ಕೋಬೇಡ್ರಿ. ಟೋಟಲ್ ಅಂದರೆ ನೀವು ಬ್ಲೌಸನ್ನ ಅಬ್ಸರ್ವ್ ಮಾಡಿರ್ಬೇಕು. ಕೆಲವೊಂದು ಜನ ಹಾಕೊಂಡಾಗ ಶೋಲ್ಡ್ರ್ ಎಂಬುದು ಮುಂದಕ್ಕೆ ಬಂದಿರುತ್ತೆ. ಈ ಶೋಲ್ಡ್ರ್ ಪಟ್ಟಿ ಬಂದು ಇಲ್ಲಿ ಮುಂದೆ ಭುಜದ ಮೇಲೆ ಭುಜದ ಮೇಲೆ ಕರೆಕ್ಟಾಗಿ ಶೋಲ್ಡ್ರ್ ಮೇಲೆ ಇರಲ್ಲ, ಮುಂದಕ್ಕೆ ಬಂದಿರುತ್ತೆ. ಫ್ರಂಟ್ ಪಾರ್ಟು ಮುಂದಕ್ಕೆ ಜಗ್ಕೊಂಡಿರುತ್ತೆ. ಅದು ಯಾಕೆ ಅನ್ನೋದು ಫಸ್ಟ್ ನೋಡೋಣ. ಫಸ್ಟ್ ಬಂದ್ಬಿಟ್ಟು ಈ ಬ್ಲೌಸ್ ನಾನು ಮೆಜರ್ಮೆಂಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಲೆಂತ್ ತೊಗೊಳ್ಳೋಣ ಫಸ್ಟ್ ಎಷ್ಟಿದೆ ಅಂತ. ಲೆಂತ್ ಬಂದುಬಿಟ್ಟು ನಮಗೆ 12.5 ಇದೆ. 12.5 ಅಂದರೆ ಸ್ವಲ್ಪ ಹೆಚ್ಚಿಗೆ ಇಡ್ತೀನಿ ನಾನು, ಯಾಕಂದರೆ ಈ ಬ್ಲೌಸ್ ತುಂಬ ಸಿಂಕ್ ಆಗಿದೆ ಮೋಸ್ಟ್ಲಿ. ಸ್ವಲ್ಪ ಒಂದು 13 ಇಂಚು ತೊಗೊತಾ ಇದ್ದೀನಿ. ಸ್ವಲ್ಪ ಡೌನ್ ಮಾಡಿ, ಅಂದರೆ ಕಸ್ಟಮರ್ ಸ್ವಲ್ಪ ಡೌನ್ ಮಾಡಂತ ಹೇಳಿದ್ದಾರೆ, ಸ್ವಲ್ಪ 13 ಇಂಚು ತೊಗೊಳ್ಳಿ. ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ, ಇಲ್ಲಿ ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ, ಇಲ್ಲಿ ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಆಮೇಲೆ ಇದಿದೆಯಲ್ಲ, ಈ ವೆಸ್ಟ್ ಪಾರ್ಟ್ ಹಿಡ್ಕೊಂಡು ಇದು ಬ್ಯಾಕ್ ಸೈಡ್ಗೆ ಈ ಥರ ಇದನ್ನು ಈ ಥರ ಹಿಡ್ಕೋಬೇಕು. ಅಂದರೆ ನಾನು ಈಸಿ ಮೆಥಡಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ಈ ಸ್ಟಿಚ್ ಆಗಿರೋ ಪೋರ್ಷನ್, ಈ ಸ್ಟಿಚ್ ಆಗಿರೋ ಪೋರ್ಷನ್ ಬ್ಯಾಕ್ ಬೆನ್ನದು ಅದು ಹಿಡ್ಕೊಂಡು ಇಲ್ಲಿ ಒಂದು ಮಾರ್ಕ್ ಹಾಕೋಬೇಕು. ಇದು ಕರೆಕ್ಟಾಗಿ ಎಷ್ಟಿದೆ ಅಷ್ಟು ಹಾಕೊಂಡು ಮತ್ತೆ 1 ಇಂಚು ಎಕ್ಸ್ಟ್ರಾ ಅಲ್ಲಿ ಮಾರ್ಕಿಂಗ್ ಹಾಕ್ಬೇಕು ನಾವು. ಇಲ್ಲಿ 1 ಇಂಚ್ ಹಾಕಿ, ಇದು ಕರೆಕ್ಟದು, ಇದು 1 ಇಂಚ್ ಎಕ್ಸ್ಟ್ರಾ ಡಾಟ್ ಪರ್ಪಸ್ಸು, ಸರಿನಾ? ಇವಾಗ ಮಿಡಲ್ ಚೆಸ್ಟ್ ಒಂದ್ಸಲ ಚೆಕ್ ಮಾಡೋಣ ಎಷ್ಟಿದೆ ಅಂತ. ಮಿಡಲ್ ಚೆಸ್ಟ್ ಚೆಕ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವೇನು ಮಾಡಿ, ಕೆಲವೊಂದು ಯಾಕೆ ಹೊಸೊಬ್ರಿಗೆ ಬರಲ್ಲ. ಸೊ ಅವಾಗ ಏನು ಮಾಡಬೇಕಂದ್ರೆ ಈ ಥರ ಬ್ಲೌಸನ್ನು ಕರೆಕ್ಟಾಗಿ ನೀಟಾಗಿ ಸೆಟ್ ಮಾಡಿಕೊಂಡು ಈ ಥರ ಸೆಟ್ ಮಾಡ್ಕೋಬೇಕು. ಎಲ್ಲಿ ಕೂಡ ಇದು ರಿಂಕಲ್ಸ್ ಅಂಬೋದು ಇರಬಾರ್ದು, ನೀಟಾಗಿ ಸೆಟ್ ಮಾಡಿಕೊಂಡು ಈ ಸ್ಟಿಚಿಂಗ್ ಹಾಕಿರಲ್ಲ, ಈ ಸ್ಟಿಚಿಂಗಿಂದ ಈ ಸ್ಟಿಚಿಂಗಿಗೆ ಕಾಣಿಸ್ತಾ ಇದೆ, ಇಲ್ಲಿಂದ ಇಲ್ಲಿಗೆ, ಈ ಸ್ಟಿಚಿಂಗಿಂದ ಇಲ್ಲಿಂದ ಟೇಪು ಇಟ್ಬಿಟ್ರೆ ನಮ್ಗೆ ಎಷ್ಟು ಬರುತ್ತೆ, 17.5 ಬರ್ತಾಯಿದೆ. ಅಂದರೆ 35 ಚೆಸ್ಟು, 35 ಅಂದರೆ ಅಪ್ಪರ್ ಚೆಸ್ಟು 35 ಇದೆ, ಮಿಡಲ್ ಚೆಸ್ಟು ಒಂದು 37 ಆ ಥರ ಬಂದಿರುತ್ತೆ. ಯಾಕಂದರೆ ಇದಕ್ಕಿಂತ ಕೂಡ ಇದು ಸ್ವಲ್ಪ ಜಾಸ್ತಿ ಇರುತ್ತೆ, ಮಿಡಲ್ ಜಾಸ್ತಿ ಇರುತ್ತೆ. 35 ಅಲ್ಲ, ಇದು ನಾನು ಎಷ್ಟಿದೆ ಅಂತ 35ರಾಗ ಅರ್ಧ ನಾವು 8.75 ಇಟ್ಕೋಬೇಕು, ಸರಿನಾ? ಇವಾಗ ಇಲ್ಲಿ ಮಾರ್ಕಿದ್ದು ಮ್ಯಾಚ್ ಮಾಡಬೇಕು, ಮತ್ತು ಒಂದು ಎಕ್ಸ್ಟ್ರಾ ಮಾರ್ಜಿನ್ ಹಾಕೋಬೇಕು. ಇಲ್ಲಿ ಮಾರ್ಜಿನ್ ಬಂತು ಅಂದರೆ ಇದು ಸ್ಟಿಚಿಂಗ್ಗೆ ಇದು ಎಕ್ಸ್ಟ್ರಾ. ಇವಾಗ ಶೋಲ್ಡ್ರ್ ತೊಗೊಳ್ಳೋಣ.
ಇದು ತುಂಬ ಬ್ರಾಡಾಗಿದೆ ನೆಕ್ಕು, ಚಿಕ್ಕ ನೆಕ್ಕಿಗೆ ಅಂದರೆ ಮೆಜರ್ಮೆಂಟ್ ಚಿಕ್ಕದಿದೆ, ಬಟ್ ನೆಕ್ಕು ನೋಡಿದ್ರೆ ತುಂಬ ಬ್ರಾಡಾಗಿದೆ. ಇದೊಂದು ಸ್ವಲ್ಪ ಸೆಟ್ ಮಾಡ್ಕೊಂಡು ನೋಡ್ಕೊಳ್ಳೋಣ ಎಷ್ಟಿದೆ ಅಂತ. ನನಗೇನು ಅಷ್ಟು ಪರ್ಫೆಕ್ಟ್ ಫಿಟ್ಟಿಂಗು ಫಿನಿಶಿಂಗು ಬ್ಲೌಸ್ ಅನ್ನಿಸ್ತಾ ಇಲ್ಲ, ಬಟ್ ಕಸ್ಟಮರ್ ಇದನ್ನು ಕೊಟ್ಟಿದ್ದಾರಲ್ಲ, ಸೊ ಅದ್ರ ಪರ್ಪಸ್ ತೊಗೋಬೇಕು ನಾನು. ಅವ್ರು ಏನು ಹೇಳಿದ್ರೆ ಅದನ್ನೇ ಮಾಡಬೇಕು. ನನಗೇನು ಅಷ್ಟೇ ಇದು ಅನ್ನಿಸ್ತಾ ಇಲ್ಲ ಬ್ಲೌಸು, ಬಟ್ ತೊಗೊಳ್ಳೇಬೇಕು ನಾನು. ಕರೆಕ್ಟ್ ಇದನ್ನು ಕರೆಕ್ಷನ್ ಮಾಡ್ತೀನಿ ಇವಾಗ. ಇದು ನೋಡಿರಿ, ಶೋಲ್ಡ್ರ್ಲಿಂದ ಈ ಶೋಲ್ಡ್ರಿಗೆ ಎಷ್ಟಿದೆ ನೋಡೋಣ. ಎಷ್ಟಿದೆ ಅಂತಾರೆ ಇಲ್ಲಿಗೆ 10 ಇಂಚು ಬರ್ತಾಯಿದೆ. 10 ಅಂದರೆ 5 ಇಂಚು ಇಟ್ಕೊಳ್ಳೋಣ. ಹತ್ತರದಾಗ ಅರ್ಧ 5 ಇಂಚು. ಇಲ್ಲಿ ನಾನೊಂದು 5.5ಗೆ ಒಂದು ಮಾರ್ಕ್ ಹಾಕ್ತೀನಿ, ನೋಡ್ತೀನಿ. ಇಲ್ಲಿಂದ ಇಲ್ಲಿಗೆ ಸೆಟ್ ಆಯಿತು ಸರಿ, ಸೆಟ್ ಆಗಿಲ್ಲ ಅಂದರೆ ಮತ್ತೆ ಅದನ್ನು ಸರಿ ಮಾಡೋಣ. ಯಾಕಂದರೆ ಹಾರ್ಮೋಲಿಗೆ ಸೆಟ್ ಆಗಲ್ಲ ಬೇಗ. ನಾನು 5.5ಗೆ ಹಾಕಿದ್ದೀನಿ, ನೋಡ್ತೀನಿ ಇವಾಗ. ಈ ಹಾರ್ಮೋಲ್ ಇದೆಯಲ್ಲ, ಇದು ಈ ಈ ಸ್ಟಿಚ್ ಇರುತ್ತಲ್ಲ, ಈ ಸ್ಟಿಚ್ ಹಾಕಿರೋದು ಈ ಪಫ್ ಸ್ಲೀವ್ಸ್ ಅವ್ರಿಗೆ ಬೇಡ, ನಾರ್ಮಲ್ ಸ್ಲೀವ್ಸೇ ಬೇಕು. ನಾನು ಇದು ನೋಡ್ತಾ ಇದ್ದೀನಿ ಎಷ್ಟಿದೆ ಅಂತ. ಹಾರ್ಮೋಲ್ ರೌಂಡು ಇದು ಪಾವು ಇಂಚು ಕಡಿಮೆ 8 ಬರ್ತಾಯಿದೆ. ಸೊ 8 ಇಂಚಿಗೆ ನಾವೊಂದು ಮಾರ್ಕಿಂಗ್ ಹಾಕೋಣ. ಇದು ಸ್ವಲ್ಪ ಓಲ್ಡ್ ಬ್ಲೌಸಲ್ಲೂ ಸ್ವಲ್ಪ ಒಂದು 1/4 ಇಂಚು ನಾವು ಸ್ವಲ್ಪ ಲೂಸೇ ಬಿಟ್ಕೋಬೇಕು ಬ್ಲೌಸ್ನ. ಇಲ್ಲಿಂದ ಚೆಕ್ ಮಾಡ್ಕೊಂಡ್ರೆ 8 ಬಂದರೆ ಸರಿ, ಬಂದಿಲ್ಲ ಅಂದರೆ ಮತ್ತೆ ಸರಿ ಮಾಡ್ಕೊ. ಬಂದಿದೆ ನನಗೆ 8 ಇಂಚು ಬಂತು ಕರೆಕ್ಟಾಗಿ. ಸ್ವಲ್ಪ ಒಂಚೂರು ಮೇಲೆ ಮಾಡ್ತಾಯಿದ್ದೀನಿ, ಕರೆಕ್ಟ್ 8ಕ್ಕೆ ಸೆಟ್ ಆಯಿತು. ಇವಾಗ ಬ್ಯಾಕ್ ನೆಕ್ ನೋಡೋಣ. ಸ್ವಲ್ಪ ನಿಧಾನವಾಗಿ ತಿಳಿಸ್ತೇನೆ, ನಿಧಾನ ಕಲೀರಿ, ಯಾಕಂದರೆ ಸ್ವಲ್ಪ ಲೆಂತೆ ಆಗುತ್ತೆ ಈ ಥರ ಹೇಳ್ಬೇಕಾದ್ರೆ, ಸ್ವಲ್ಪ ಲೆಂತೆ ಆಗುತ್ತೆ ವೀಡಿಯೋಸು. ಇದು ನೋಡಿರಿ, 2.75 ಇದೆ. ಅಂದರೆ ನಾನು ಸ್ವಲ್ಪ ಡೌನ್ ಮಾಡಿದ್ನಲ್ಲ, 3.25 ಇಡ್ತಾಯಿದ್ದೀನಿ. ಸ್ವಲ್ಪ ಡೌನ್ ಆಗುತ್ತೆ ನೆಕ್, ಯಾಕಂದರೆ ಲೆಂತ್ ಡೌನ್ ಮಾಡಿದ್ನಲ್ಲ ನಾನು. ಸೊ ಅದ್ರ ಪರ್ಪಸ್ ಆಗಿ ನೆಕ್ಕು ಸ್ವಲ್ಪ ಈ ಥರ ನೋಡೋಣ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇದು ಎಷ್ಟಿದೆ ಇದ್ರ ಮೇಲೆ ಸ್ವಲ್ಪ ಜಾಸ್ತಿ ಬರುತ್ತೆ, ಯಾಕಂದರೆ ಒಂದು ಹಾಫ್ ಇಂಚು ನಾನು ಹೆಚ್ಚಿಗೆ ತೊಗೊಂಡಲ್ಲ ಇಲ್ಲಿ. ಸೊ ಈ ಪೋರ್ಷನ್ ಹೆಚ್ಚಿಗೆ ಬರುತ್ತೆ. ಇವಾಗ ಇಲ್ಲಿ ಮೇಲಿಂದ ಚೆಕ್ ಮಾಡ್ತೀನಿ ಎಷ್ಟಿದೆ ಅಂತ. ಮೇಲಿಂದ ನೋಡಿದ್ರೆ ನಮಗೆ 9, 9.5 ಬರ್ತಾಯಿದೆ ಅಷ್ಟೇ. 9.5 ಇಲ್ಲಿಂದ ನೋಡೋಣ ಎಷ್ಟು ಬಂದರೆ ಇದು 10.5 ಬರುತ್ತೆ, ತುಂಬ ಇದಾಯಿತು. ಸೊ ಇಲ್ಲಿಂದ 9.5ಗೆ ಒಂದು ಮಾರ್ಕಿಂಗ್ ಹಾಕೋಣ. ಇಷ್ಟು ಬರುತ್ತೆ ಹೆಚ್ಚಿಗೆ, ನೋಡೋಣ. ಇವಾಗ ಶೋಲ್ಡ್ರ್ ಪಟ್ಟಿ ಎಷ್ಟಿದೆ ನೋಡ್ಕೊಳ್ಳೋಣ. ಇಲ್ಲಿಂದ ಶೋಲ್ಡರು 2.5 ಇದೆ. ಸೊ ನಾನು 3 ಇಂಚಿಗೆ ಇಲ್ಲಿ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಈ ಬ್ರಾಡ್ ಎಷ್ಟಿದೆ ನೋಡ್ಕೊಳ್ಳೋಣ. ಬ್ರಾಡ್ ಕೂಡ ನೋಡ್ಕೋಬೇಕು ಕಂಪಲ್ಸರಿ. ಇದು ಬ್ಲೌಸ್ ಥರ ಸೆಟ್ ಮಾಡಿಕೊಂಡು ಈ ಬ್ರಾಡ್ ಇಲ್ಲಿಂದ ಇಲ್ಲಿಗೆ ನೋಡ್ಕೋಬೇಕು ಎಷ್ಟದಂತ.
ನಮಗೆ 6.5 ಅಂದರೆ ಇಲ್ಲಿ ನಮ್ಮ ಮಧ್ಯದಲ್ಲಿ 3 ಇಂಚು ಇಟ್ಟರೆ ನಡೀತೆ. ಇಲ್ಲಿ 3 ಇಂಚು ತೊಗೋಬೇಕು. ಅರ್ಧ ಇಂಚು ಸ್ಟಿಚಿಂಗ್ನಲ್ಲಿ ಬರುತ್ತಲ್ಲ, 6.5 ಆಗುತ್ತೆ. ಡಬಲ್ ಮೇಲೆ ನಾನು 3 ಇಟ್ಟಿದ್ದೀನಿ. ಇವಾಗ ಇದನ್ನು ಈ ಥರ ರೌಂಡ್ ಮಾಡ್ಕೊಳ್ಳೋಣ. ಆಮೇಲೆ ಈ ಡಾಟ್ ಇದೆಯಲ್ಲ, ಡಾಟ್ಸ್ನ ಒಂದು ಮಾರ್ಕಿಂಗ್ ಹಾಕೊಳ್ಳೋಣ. ಇವಾಗ ಈ ಥರ ಟೇಪ್ ಫೋಲ್ಡ್ ಮಾಡಿಕೊಂಡು ಒಂದು ಇಲ್ಲಿ 4 ಇಂಚು ಒಂದು ಮಾರ್ಕಿಂಗ್ ಹಾಕ್ಬೇಕು. ಸರಿನಾ? ಇದು ಬ್ಯಾಕ್ ಡಾಟ್ ಆಯಿತು. ಇದೆಲ್ಲ ಬ್ಯಾಕ್ ಪಾರ್ಟ್ ಬಂತು. ಇದನ್ನು ಕಟ್ ಮಾಡೋಣ ಇವಾಗ. ಇಲ್ಲಿ ಬ್ಯಾಕ್ ಪಾರ್ಟ್ ಕಟ್ ಆಯ್ತಲ್ಲ, ಇನ್ನು ಫ್ರಂಟ್ ಪಾರ್ಟ್ ಮೇಲೆ ಇಲ್ಲಿ ನೋಡ್ರಿ, ಈ ಥರ ನಮ್ಮ ಕಡೆ ತಿರುಗಬೇಕಿದೆ ಪೀಸ್ನ. ಇಲ್ಲಿ ನಾನು ಸ್ಟಿಚಿಂಗಲ್ಲಿ ಇದನ್ನು ಈ ಅಂಚಿರುತ್ತಲ್ಲ, ಇದನ್ನು ರಿಮೂವ್ ಮಾಡ್ತೀನಿ. ಸೊ ಇದಕ್ಕೊಂದು ಮಾರ್ಕಿಂಗ್ ಹಾಕ್ಬಿಡ್ತೀನಿ ಇಲ್ಲಿ. ಇದಾದಮೇಲೆ ಇದನ್ನು ಇಟ್ಕೊಂಡು ಇವಾಗಲೇ ನೋಡಿ, ಗಮನ ಕೊಟ್ಟು ನೋಡಿರಿ ಸ್ವಲ್ಪ, ಯಾಕಂದರೆ ಫ್ರಂಟ್ ಪಾರ್ಟ್ ಯಾಕೆ ಮುಂದಕ್ಕೆ ಬರುತ್ತೆ ಅನ್ನೋದು ಇದ್ರಲ್ಲಿ ನೋಡ್ಕೋಬೇಕು ನಾವು. ಇವಾಗ ಸೇಮ್ ಮಾರ್ಕಿಂಗ್ ಹಾಕಿದ್ದೀನಿ. ಈ ಸೈಡ್ ಇದೆಯಲ್ಲ, ಈ ಸೈಡು ಒಂದು 1 ಇಂಚು ದಪ್ಪ ಇದ್ದವ್ರಿಗಾದರೆ 1 ಇಂಚು, 1.5 ಇಂಚು, ಸ್ವಲ್ಪ ಸಣ್ಣ ಇದ್ದವ್ರಿಗಾದರೆ 1 ಇಂಚು ಹಾಕ್ಬೋದು. ಇಲ್ಲಿ ನಾನು ಇಲ್ಲಿಂದ ಕ್ರಾಸ್ ಬೆಲ್ಟಿಗೆ ಎಷ್ಟು ಬರುತ್ತೆ ನೋಡಿ, 2 ಇಂಚಿಗೆ ಮಾರ್ಕಿಂಗ್ ಹಾಕ್ಕೊಂಡು ಇಲ್ಲಿ 1 ಇಂಚಿಗೆ ಮಾರ್ಕಿಂಗ್ ಹಾಕ್ತಾಯಿದ್ದೀನಿ ಈ ಥರ. ಇಲ್ಲಿ ಸೇಮ್ ಎಷ್ಟಿದೆ ಅಷ್ಟಿರ್ಬೇಕು. ಇಲ್ಲಿ ಮಾತ್ರ 1 ಇಂಚ್ ತೊಗೊಂಡಿನಿ. ಇದು ಕ್ರಾಸ್ ಥರ ಮಾಡ್ಕೊಂಡು, ಯಾಕಂದರೆ ಸ್ವಲ್ಪ ಡಾಟ್ ಚೆನ್ನಾಗಿ ಬರುತ್ತೆ ಎಲ್ಲ ಹಾಕ್ಬೇಕು ಆ ಥರ. ಫ್ರಂಟ್ ನೆಕ್ಕು ನೋಡೋಣ. ಇದಕ್ಕೆ ಆ ಪ್ರಾಬ್ಲಮ್ ಇಲ್ಲ, ಬಟ್ ನಿಮ್ಮ ಪರ್ಪಸ್ ನಿಮ್ಗೆ ತೋರ್ಸೋಕ್ಕೆ ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ ನಾನು. ಬಟ್ ಈ ಬ್ಲೌಸಲ್ಲಿ ಆ ಪ್ರಾಬ್ಲಮ್ ಇಲ್ಲ. ಬಟ್ ಬಂದರೆ ನಿಮ್ಗೆ ಯಾವ ಥರ ಮಾಡ್ಬೇಕನ್ನೋದು ಇದರಲ್ಲಿ ಈ ವಿಡಿಯೋದಲ್ಲಿ ಅದಕ್ಕೆ ಸೊಲ್ಯೂಷನ್ ತೋರಿಸ್ತಾ ಇರೋದು ನಾನು. ನೀವು ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿಬಿಡ್ರಿ. ಯಾಕಂದರೆ ಯಾರನ್ನ ವಿಡಿಯೋ ಲೈಕ್ ಮಾಡಿದ್ರೆ ಇದು ವಿಡಿಯೋ ವೈರಲ್ ಆಗುತ್ತೆ. ಸೊ ಗೊತ್ತಿಲ್ಲಾರ್ದಕ್ಕೆ 4 ಜನಕ್ಕೆ ಶೇರ್ ಆಗುತ್ತೆ, ಎಲ್ಲರಿಗೂ ಯೂಸ್ ಆಗುತ್ತೆ ವಿಡಿಯೋ. ಇವಾಗ ನೋಡಿರಿ, ಈ ಥರ ನೆಕ್ಕು ಎಷ್ಟಿದೆ ನೋಡ್ಕೋಬೇಕು. ಫ್ರಂಟ್ ಪಾರ್ಟು ನೆಕ್ ಬಂದ್ಬಿಟ್ಟು ನಮಗೆ ಕರೆಕ್ಟಾಗಿ ತೊಗೊಂಡ್ರೆ ಇಲ್ಲಿ ಮಾರ್ಕಿಂಗು ಇಲ್ಲಿಂದ ಸ್ಟ್ರೇಟಾಗಿ ತೊಗೋಬೇಕು. 6 ಇಂಚಿಗಿದೆ, ಸರಿನಾ? 6 ಇಂಚ್ ಅಂದರೆ ಇಲ್ಲಿಂದ 6 ಇಂಚ್ ತೊಗೋಬೇಕು ನಾವು. ಮೇಲಿಂದ 6 ಇಂಚಿಗೆ ಒಂದು ಮಾರ್ಕ್ ಹಾಕ್ಬೇಕು. ಹಾಕಿ ಇದನ್ನು ರೌಂಡು ಈ ಥರ ರೌಂಡ್ ತೊಗೋಬೇಕು, ಆಯಿತಾ? ಇವಾಗ ಇಲ್ಲಿ ಎಷ್ಟಿದ್ರೆ ಅಷ್ಟು ಮಾರ್ಕಿಂಗ್ ಹಾಕ್ಕೊಂಡು ಇದನ್ನು ತೆಗೆದು ಬಿಡೋಣ, ಕಟ್ ಮಾಡೋಣ ಫ್ರಂಟ್ ಪಾರ್ಟ್ ಫಸ್ಟು. ಇರಿ ಒಂದು ನಿಮಿಷ, ಇದು ಈ ಥರ ಮಾಡಿಕೊಂಡು ಇದನ್ನು ತೆಗೆಯೋಣ, ಪಕ್ಕದಲ್ಲಿ ತೆಗೆದಿಟ್ಬಿಟ್ಟು. ಇವಾಗ ನೋಡಿರಿ, ಇದು ನಮಗೆ ಬ್ಯಾಕ್ ಪಾರ್ಟು ಇಟ್ಕೊಂಡು ಮಾರ್ಕಿಂಗ್ ಹಾಕಿರೋದು. ಫ್ರಂಟ್ ಪಾರ್ಟ್ ನೆಕ್ ಆಯಿತು, ಆರ್ಮೋಲ್ ಆಯಿತು, ಇದು ಡೌನ್ಗಾಯಿತು, ಇದು ಡಾಟ್ ಕ್ರಾಸ್ ಆಯಿತು. ಓಕೆ, ಇವಾಗ ನಾವೇನು ಮಾಡ್ಬೇಕು ಗೊತ್ತಾ? ನಿಮ್ಗೆ ಯಾರಿಗಾದ್ರೂ ಪ್ರಾಬ್ಲಮ್ ಆಗ್ತಾ ಇದೆ, ಆ ಥರ ಪ್ರಾಬ್ಲಮ್ ಅಂದಾಗ ಈ ಶೋಲ್ಡ್ರ್ ಇಟ್ಕೊತೀರಲ್ಲ, ಈ ಶೋಲ್ಡ್ರ್ ಇಟ್ಕೊಂಡಿರೋದನ್ನ ಇದನ್ನು ಈ ಪಾರ್ಟಿಗೆ ಹಿಂಗೆ ಫೋಲ್ಡ್ ಮಾಡ್ಕೋಬೇಕು ಈ ಥರ, ಸರಿನಾ? ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ನಮಗೆ ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಟು ಸ್ಟಿಚಿಂಗ್ ಪರ್ಪಸ್ ಬಿಡ್ತೀವಲ್ಲ, ಈ ಥರ ಇದು ಸ್ಟಿಚಿಂಗ್ ಪರ್ಪಸ್ ಬಿಟ್ಟಿದ್ದಾಯಿತು. ಇವಾಗ ಇಲ್ಲಿ ನೀವು ಈ ಪೋರ್ಷನ್ ಕಡಿಮೆ ಆದರೆ ಮಾತ್ರ ಫ್ರಂಟ್ ಪಾರ್ಟು ಜಗ್ ಬಿದ್ದಂಗೆ ಆಗೋದು, ಈ ಥರ ಬರೋದು. ಬ್ಯಾಕ್ ಪಾರ್ಟ್ ಮುಂದಕ್ಕೆ ಬಂದುಬಿಟ್ಟು ಈ ಪಟ್ಟಿ ಬಂದು ಮುಂದಕ್ಕೆ ಕೂಡೋದು. ಸೊ ಇದು ಪ್ರಾಬ್ಲಮ್ ಬರಬಾರ್ದು ಅಂದರೆ ನಾವು ಏನು ಮಾಡ್ಬೇಕು ಗೊತ್ತಾ? ಇದು ಎಷ್ಟಿದೆ ನೋಡ್ಕೋಬೇಕು. ನೋಡಿಕೊಂಡು ಇದರ ಮೇಲೆ 1-1.5 ಇಂಚು ಎಕ್ಸ್ಟ್ರಾ ತೊಗೋಬೇಕು ಯಾವಾಗಲೂ ಕೂಡ. ಇವಾಗ ಇದಕ್ಕೆ ಇಲ್ಲ ಪ್ರಾಬ್ಲಮ್, ಬಟ್ ಹೇಳ್ತಾ ಇರೋದು ಅದೇ ಮೇನು. ಇವಾಗ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು, ಇದು ಇಷ್ಟಿದೆಯಲ್ಲ, ಇದನ್ನು ಇಷ್ಟು ತೊಗೊಂಡಿದ್ದೀನಿ ನಾನು, ಇಲ್ಲಿಗೆ ಹಾಕಿದ್ದೀನಿ, ಓಕೆನಾ? ಈ ಶೋಲ್ಡ್ರ್ ಬಂದು ಮುಂದೆ ಕೂಡ್ತಾ ಇದ್ದರೆ ಮೊನ್ನೆ ಸ್ವಲ್ಪ ಡೌನ್ಗೆ ಹಾಕ್ಬೇಕು. ಮುಂದೆ ಹಿಂದಿನ ಭಾಗಕ್ಕಿಂತ ಮುಂದೆ ಭಾಗ 1.5 ಇಂಚು ಎಕ್ಸ್ಟ್ರಾ ಇರಬೇಕು. ಅಂದರೆ ಇವಾಗ ನೋಡಿರಿ, ಹಿಂಗೆ ಹಿಡ್ಕೊಂಡ್ರೆ ಈ ಸೇಮ್ ಹಿಡ್ಕೊತೀವಲ್ಲ ನಾವು, ಇದು ಹಿಡ್ಕೊತೀವಲ್ಲ, ಇದು ಹಿಡ್ಕೊಂಡ್ರೆ ಇದು ಈ ಸಮ ಬರಬಾರ್ದು, ಈ ಹಿಂದಿಂದು ಈ ಮುಂದಿಂದು ಸಮ ಬರಬಾರ್ದು. ಬಂತು ಅಂದರೆ ಅದೇ ಪ್ರಾಬ್ಲಮೇ ಆಗೋದು. ಶೋಲ್ಡ್ರ್ ಬ್ಯಾಕ್ ಸೈಡ್ ಬಂದುಬಿಟ್ಟು ಈ ಶೋಲ್ಡ್ರ್ ಬಂದು ಮುಂದಕ್ಕೆ ಜಗ್ಬಿದ್ದಂಗೆ ಆಗೋದು. ಸೊ ಯಾವತ್ತೂ ಕೂಡ ನೆನ್ಪಿಟ್ಕೋ ವಿಷಯ ಏನಂದರೆ, ಇದು ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟು 1.5 ಇಂಚು, ದಪ್ಪ ಇದ್ದವ್ರಿಗೆ 1.5 ಇಂಚು, ಸ್ವಲ್ಪ ಸಣ್ಣ ಇದ್ದವ್ರಿಗೆ 1 ಇಂಚು, ಎನಿ ಕಂಡೀಷನ್ ಮುಂದಕ್ಕೆ ಇರಲೇಬೇಕು. ಇದು ಈ ಪೋರ್ಷನ್ ದೊಡ್ಡದಿರಲೇಬೇಕು, ಅದು ನೆನ್ಪಿಟ್ಕೋಬೇಕು ನೀವು. ಈ ಮುಂದಿನ ಭಾಗ ಏನಿದೆಯಲ್ಲ ಅದು ದೊಡ್ಡದಿದ್ರೇ ನಿಮಗೆ ಹಿಂದಿನ ಪಾರ್ಟು ಶೋಲ್ಡ್ರ್ ಮುಂದಕ್ಕೆ ಬರಲ್ಲ. ಆದರೆ ಅದು ಇಲ್ಲಾಂದರೆ ಪ್ರಾಬ್ಲಮ್ ಇದೇ ಥರ ಆಗೋದು, ಸರಿನಾ? ಇವಾಗ ನೋಡಿರಿ, ನಾನು ಇವಾಗ ಇದಕ್ಕೂ ನನಗೆ ರಾಂಗೇ ಅನ್ನಿಸ್ತಾ ಇದೆ, ಬಟ್ ಇದನ್ನು ನಾನು ನೋಡ್ತೀನಿ ಎಷ್ಟಿದೆ ಅಂತ. ಯಾಕಂದರೆ ಬ್ಲೌಸು ಫಿಟ್ಟಿಂಗೇ ಕರೆಕ್ಟಾಗಿಲ್ಲ, 12 ಇಂಚೇ ಇದೆ. ಆದರೆ 12 ಇಂಚು ಇವ್ರಿಗೆ ಸಾಲಲ್ಲ, ಸ್ವಲ್ಪ ಒಂದು ನಾನು ಸ್ವಲ್ಪ ತೊಗೊತೀನಿ, ಒಂದು 13 ಇಂಚಿಗೆ ಇಡ್ತಾ ಇದ್ದೀನಿ ನಾನು ಕೂಡ. ಯಾಕಂದರೆ ಶೇಪ್ ಕೊಡೋಣ ಅಂದ್ಕೊತಾ ಇದ್ದೀನಿ ನಾನು. ಯಾಕಂದ್ರೆ ಆ ಬ್ಲೌಸ್ ಸರಿ, ಈ ಬ್ಲೌಸ್ ಸರಿ ಇಲ್ಲ, ಸರಿನಾ? ಇವಾಗ ನೋಡಿರಿ, ಇನ್ನು ಮ್ಯಾಕ್ಸಿಮಮ್ 30 ಇದು ಮಿಡಲ್ ಚೆಸ್ಟ್ ನಾನು ತೋರಿಸ್ತೀನಿ ನಿಮಗೆ. ಮಿಡಲ್ ಚೆಸ್ಟ್ ಮೆಜರ್ಮೆಂಟ್ ಯಾವ ಥರ ತೊಗೋಬೇಕು ಫಸ್ಟ್ ಅದು ಒಂದು ಸ್ವಲ್ಪ ನೋಡ್ಕೊಂಡ್ಬಿಡಿ. ಇದು ಇದೆಯಲ್ಲ, ಈ ಡಾಟ್ ಸೆಂಟರ್ ಡಾಟ್ ಹಿಡ್ಕೊಂಡು ನಿಧಾನವಾಗಿ ತಿಳ್ಕೊಳ್ಳಿ. ಸ್ವಲ್ಪ ವೀಡಿಯೋ ಲೆಂತ್ ಆದರೂ ಕೂಡ ಪರವಾಗಿಲ್ಲ, ನೀವು ನೋಡಿದ್ರೆ ಚೆನ್ನಾಗಿ ನಿಮ್ಗೆ ಅರ್ಥ ಆಗುತ್ತೆ. ಇದನ್ನು ಹಿಡ್ಕೊಂಡು ಈ ಥರ ಚೆಕ್ ಮಾಡ್ಕೋಬೇಕು. ಅಂದರೆ ಈ ಪೋರ್ಷನ್ ಹಿಡ್ಕೊಂಡು ಇದು ನೋಡಿರಿ, ಈ ಥರ ಇಟ್ಕೋಬೇಕು. ಇಟ್ಕೊಂಡು ಈ ಥರ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ನೋಡಿರಿ, ಈ ಥರ ಮಿಡಲ್ ಚೆಸ್ಟ್ ಬಂದ್ಬಿಟ್ಟು ನಮ್ಗೆ 35 ಇಂಚಸ್ ಇದೆ ಕರೆಕ್ಟು. ಅಪ್ಪರ್ ಚೆಸ್ಟ್ 35ನೇ, ಮಿಡಲ್ ಚೆಸ್ಟ್ 35ನೇ. ಇವ್ರದ್ದು ಆ್ಯಕ್ಚುಲಿ 36 ಬರುತ್ತೆ. ಯಾಕಂದರೆ 35 ಮಾಡಿದ್ದಾರೆ. ಯಾಕೆ ಬಂತು ಯಾಕಂತಂದರೆ ಇದರಲ್ಲಿ ನೆಕ್ಕು ಬ್ರಾಡ್ ಬಂದಿದೆ, ಬ್ಯಾಕ್ ನೆಕ್ಕು ಬ್ರಾಡ್ ಆಗೋಣ ಏನಾಗಿದೆ ಅಂದರೆ ಇದು ಎಕ್ಸ್ಪೆಂಡ್ ಆಗುತ್ತೆ ನೋಡಿರಿ. ಇದು ಎಕ್ಸ್ಪೆಂಡ್ ಆಗೋಣ ಈ ಕರೆಕ್ಟು ನೆಕ್ಕು ಸೆಟ್ ಆಗುತ್ತೆ. ನಾವು 35 ಇವಾಗ ನಾನು ನೆಕ್ಕು ಸ್ವಲ್ಪ ಕಡಿಮೆ ಮಾಡಿದ ಅಂದರೆ ಮಾತ್ರ 36 ಮಾಡಬೇಕು. ನೆಕ್ಕು ಬ್ರಾಡ್ ಇದಿರ್ಲಿಂತ 35 35, ಅಪ್ಪರ್ ಚೆಸ್ಟ್ 35ನೇ, ಮಿಡಲ್ ಚೆಸ್ಟ್ 35ನೇ. ಇದು ಬ್ಲೌಸಲ್ಲಿ ಒಟ್ಟು ಶೇಪೇ ಇಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ನೋಡಿದ್ರೆ ಒಂದು ಶರ್ಟ್ ಥರ ಇದೆ ಇದು ನೋಡಿ, ಶೇಪೇ ಇಲ್ಲ. ಬ್ಲೌಸ್ ಶೇಪ್ ಎಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದನ್ನು ಒಟ್ಟು ಶೇಪೇ ಇಲ್ಲ ಇದರಲ್ಲಿ. ಸೊ ನಾವು ಆದಷ್ಟು ಪ್ರಯತ್ನ ಮಾಡೋಣ, ಬಟ್ ನಾವೇನು ಮಾಡೋಕ್ಕಲ್ಲ. ಅವ್ರು ಅದೇ ಥರ ಕೊಟ್ಟಿದ್ದಾರೆ, ಇದೇ ಥರ ಕೊಟ್ಟಿದ್ದಾರೆ, ನಾವು ಇದೇ ಥರ ಮಾಡೋಣ. ಬಟ್ ಈ ಪ್ರಾಬ್ಲಮ್ ನಾನು ಹೇಳೋದು ಗೊತ್ತಾಯ್ತಲ್ಲ. ಈ ಮುಂದಿಂದು ಇಲ್ಲಿ ಮುಂದಕ್ಕೆ ಬರಲಾರ್ದಂಗೆ ಮಾಡಬೇಕಾದ್ರೆ ಮಾತ್ರ ಈ ಹಿಂದಿನ ಭಾಗದ ಮತ್ತೆ ಒಂದ್ಸಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ನಿಮಗೆ. ಹಿಂದಿನ ಭಾಗಕ್ಕಿಂತ ಕೂಡ ಮುಂದಿನ ಭಾಗ 36 38 ಅವರು ಕೂಡ ಪರವಾಗಿಲ್ಲ, 1 ಇಂಚು ಎಕ್ಸ್ಟ್ರಾ ಇರಬೇಕು, 1 1.25. ಒಂದು ವೇಳೆ 40 ಪ್ಲಸ್ 40 45 44 46 ಈ ಥರ ಬರ್ತಾವಲ್ಲ ಅವರೆಲ್ಲರಿಗೆ 1.5 ಮತ್ತು ಇಲ್ಲಾಂದರೆ 1.75 ಈ ಥರ ಕಂಪಲ್ಸರಿ. ಈ ಮುಂದಿನ ಭಾಗ ಇದು ಚೆಸ್ಟಿಂದು ಈ ಡಾಟನ್ನು ಈ ಕಡೆ ಇದು 3 ಇಂಚು ಅಂದರೆ ಈ ಕಡೆ 1.5 ಇಂಚು, ಈ ಕಡೆ 1.5 ಇಂಚು ಹಾಕ್ಬೇಕು ಡಾಟು ಕೂಡ. ಮತ್ತು ಲೆಂತ್ ಕೂಡ ಜಾಸ್ತಿ ಇರಬೇಕು, ಈ ಪೋರ್ಷನ್ ಲೆಂತ್ ಕೂಡ ಜಾಸ್ತಿ ಇರಬೇಕು. ನೆನ್ಪಿಟ್ಕೊಳ್ಳಿ ನೀವು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು. ಇಲ್ಲಾಂದರೆ ಈ ಪ್ರಾಬ್ಲಮ್ ನಿಮಗೂ ಸಾಲ್ವ್ ಆಗಲ್ಲ, ಅದೇ ಥರ ಬಂದಿರುತ್ತೆ. ಇಲ್ಲಿಂದ ಇಲ್ಲಿಗೆ ಈ ಲೆಂತ್ ಜಾಸ್ತಿ ಇರಬೇಕು, ಸರಿನಾ? ಆ ಥರ ನೋಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಒಂದು ಹಾಫ್ ಇಂಚು ಜಾಸ್ತಿ ಮಾಡಿದ್ದೀನಿ. ಸೊ ಇದು ಕಟಿಂಗ್ನಲ್ಲಿ ನಮಗೆ ಇದು ರಿಮೂವ್ ಆಗುತ್ತೆ, ಇದಕ್ಕೇನು ಪ್ರಾಬ್ಲಮ್ ಇಲ್ಲ, ಆಯಿತಾ? ಇವಾಗ ನನ್ನ ಕಳ್ಳಿಂದ ಡಾಟಿಗೆ ನೋಡಿರಿ 4 ಇಂಚ್ ತೊಗೊತಾ ಇದ್ದೀನಿ. 4 ಇಂಚ್ ತೊಗೊಂಡು ಮೇಲಕ್ಕೆ ಒಂದು 3 ಇಂಚ್ ತೊಗೊತಾ ಇದ್ದೀನಿ, 3 ಕರೆಕ್ಟು, ಸರಿನಾ? ಸ್ಟ್ರೇಟಾಗಿ ಒಂದು ಮಾರ್ಕಿಂಗ್ ಹಾಕ್ಕೊಂಡು ದಪ್ಪ ಇದ್ದವರಿಗೆ 1.5 ಹಾಕಿ, ಸ್ವಲ್ಪ ಮೀಡಿಯಮ್ ಇದ್ದವ್ರಿಗೆ 1 ಹಾಕಿ, ನಡೀತದೆ ಇದು. ಯಾಕಂದರೆ 35 ಸೈಜ್ಗೆ 1.25 1 ಆದರೂ ಸಾಕು. ಅದೇ 40 ಇಂಚು ಬಂತಂದರೆ ಈ ಡಾಟ್ ಸೈಜು ಬೆಳೆಸ್ಬೇಕಾಗುತ್ತೆ, ಜಾಸ್ತಿ ಮಾಡಬೇಕಾಗುತ್ತೆ. ಈ ಡಾಟ್ ಇದು ಡಾಟ್ನಲ್ಲೇ ಮೇನ್ ಎಲ್ಲ ಇರೋದೆಲ್ಲ ಈ ಡಾಟ್ನಲ್ಲೇ ಇರುತ್ತೆ ನಮಗೆ. ಇವಾಗ ಈ ಪೊಸಿಷನ್ ಎಷ್ಟಿದೆ ನೋಡೋಣ. ಇದಕ್ಕೆ ಇವ್ರದ್ದು ಎಷ್ಟಿದೆ ಅಷ್ಟೇ ಹಾಕೋಣ. ಟೋಟಲ್ ಮೆಜರ್ಮೆಂಟ್ ಬಂದ್ಬಿಟ್ಟು ಇವ್ರದ್ದು ಎಷ್ಟಿದೆ, ಉಕ್ಸ್ಪಟ್ಟಿ 7 ಇಂಚಿದೆ, ಸರಿನಾ? 7 ಇಂಚದಲ್ಲಿ ನಾವು ಎಷ್ಟು 7 ಇಂಚು ಬರ್ಬೇಕು ನಮ್ಗೆ ಅಷ್ಟೇ, ಸರಿ. ಇವಾಗ ಇಲ್ಲಿಂದ 4 ಇಂಚಿಗೆ ಹಾಕಿದ್ದೀನಿ ನಾನು, ಓಕೆನಾ? ಇದು ತಂದು ಈ ಥರ ಮ್ಯಾಚ್ ಮಾಡ್ಕೊಳ್ಳಿ. ಇಲ್ಲಿ 1 ಇಂಚು ಮೇಲೆ ಹಾಕ್ಕೊಂಡು ಈ ಥರ ಕ್ರಾಸ್ ಬಂದರೆ ಏನಾಗುತ್ತಂದರೆ ನೋಡಿರಿ ಶೇಪ್ ಚೆನ್ನಾಗಿ ಕೂಡುತ್ತೆ. ಇವಾಗ ಇದಕ್ಕೆ ಮತ್ತೆ ಇಲ್ಲಿ ಡಾಟ್ಗೆ 2 ಇಂಚು ಡಿಫ್ರೆಂಟ್ ಇರಬೇಕು, ಸ್ಟ್ರೇಟಾಗಿ ಇಟ್ಕೋಬೇಕು. ಮತ್ತು ಇದು 2 ಇಂಚಿಗೆ ಡಿಫ್ರೆಂಟ್ ಇರಬೇಕು. ಇದಕ್ಕೆ ಸ್ವಲ್ಪ ಕ್ರಾಸು, ಟೇಪ್ ಸ್ವಲ್ಪ ಕ್ರಾಸು, ಮತ್ತು ಇದಕ್ಕೆ ನೋಡಿ ಸ್ವಲ್ಪ ಕ್ರಾಸು, ಅಂದರೆ ಈ ಥರ ಹೋಗ್ಬೇಕು. ಹೋಗಿ ಇದು ಸ್ಟ್ರೇಟ್ ಆಯಿತು ನೋಡಿ, ಡಾಟ್ ಕರೆಕ್ಟಾಗಿ ಬಂತಿಲ್ಲ, ಮಾರ್ಕಿಂಗ್ ಎಷ್ಟು ನೀಟಾಗಿ ಬಂದಿದೆ. ಈ ಥರ ಇದ್ದರೆ ಬ್ಲೌಸಲ್ಲಿ ಪ್ರಾಬ್ಲಮ್ ಇರಲ್ಲ. ಈ ಶೇಪ್ ಅಂಬೋದು ಈಗ ತಿರುಗಿ ಹಿಂಗೆ ಬಂದರೆ ಈ ಚೆಸ್ಟ್ ಅಂಬೋದು ಇದ್ರೊಳಗೆ ಕೂಡುತ್ತೆ.
ಬ್ರೆಸ್ಟ್, ಓಕೆನಾ? ಆವಾಗ ಏನಾಗುತ್ತೆ ಅಂದರೆ ಈ ಪೋರ್ಷನ್ ಮುಂದಕ್ಕೆ ಬರ್ಲಾರ್ದಂಗೆ ಇರುತ್ತೆ. ಇದು ಕಡಿಮೆ ಇರೋಣ ಏನಾಗುತ್ತೆ ಅಂದರೆ ವೇಟ್ ಜಾಸ್ತಿ ಆಗಿ ಈ ಮಿಡಲ್ ಪಾರ್ಟ್ ಬ್ರೆಸ್ಟ್ ಜಾಸ್ತಿ ವೇಟ್ ಆಗಿ ಈ ಮುಂದಕ್ಕೆ ಜಗ್ಗಿ ಬಿದ್ದಂಗೆ ಆಗುತ್ತೆ. ಬ್ಯಾಕ್ ಪಾರ್ಟ್ ಬಂದ್ಬಿಟ್ಟು ಮುಂದಕ್ಕೆ ಬಂದ್ಬಿಡುತ್ತೆ. ಅದು ಬಂದ್ಬಿಟ್ಟು ಶೋಲ್ಡ್ರ್ ಮೇಲೆ ಈ ಸ್ಟಿಚಿಂಗ್ ಶೋಲ್ಡ್ರ್ ಮೇಲೆ ಕರೆಕ್ಟಾಗಿ ಕೂಡೋಕೆ ಚಾನ್ಸ್ ಇರಲ್ಲ. ಸೊ ಅದನ್ನು ನೀವು ನೆನ್ಪಿಟ್ಕೋಬೇಕು ಕರೆಕ್ಟಾಗಿ. ನೋಡಿ, ಬ್ಲೌಸ್ ಈ ಬ್ಲೌಸ್ಗಿಂತ ಕೂಡ ಈ ಬ್ಲೌಸು ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಅವರಿಗೆ, ಸರಿನಾ? ಇದನ್ನು ಇವಾಗ ಕಟ್ ಮಾಡೋಣ. ನಿಮ್ಗೆ ಈ ಶೇಪ್ ಕಟ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಇದಕ್ಕೊಂದು ನಾನು ನೋಡಿರಿ ಒಂದು ಟಿಪ್ ಹೇಳ್ಕೊಡ್ತೀನಿ. ಸೀದಾ ಕಟ್ ಮಾಡಬೇಕು ಈ ಥರ, ಓಕೆನಾ? ಇದಾದಮೇಲೆ ಇದನ್ನು ನೋಡಿ ಇಲ್ಲಿಂದ, ಓಕೆನಾ? ಇಲ್ಲಿಂದ ಈ ಥರ ಶೇಪ್ ತೊಗೊಳ್ಳಿ. ಇದು ನಮಗೆ ಎಕ್ಸ್ಟ್ರಾ ಅಲ್ವಾ, ಇದನ್ನು ರಿಮೂವ್ ಮಾಡೋಣ, ಇದೇನು ನಮ್ಗೆ ಯೂಸ್ ಇಲ್ಲ. ಇದಾಯಿತಾ? ಇದಾದಮೇಲೆ ಇದನ್ನು ರೌಂಡ್ ನೆಕ್ಕು ಶೇಪ್ ತೊಗೊಳ್ಳೋಣ, ಆಯ್ತಲ್ಲ? ಇದಾಯಿತು. ಇವಾಗ ಈ ಶೇಪು ಯಾವುದು ಹಾರ್ಮೋಲ್ಗೆ ಕರೆಕ್ಟು ಮಾರ್ಕಿಂಗ್ ಮೇಲೆ ಕತ್ತರಿ ಹೋಗ್ಬೇಕು. ನೋಡಿ, ಇದಾಯ್ತಲ್ಲ. ಇವಾಗ ಇಲ್ಲಿಂದ ನೋಡಿ, ಈ ಶೇಪ್ ನೋಡ್ರಿ ಒಂದ್ಸರಿ ಬ್ಲೌಸ್ ಶೇಪ್ ನೋಡ್ರಿ ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದ, ಹೌದಿಲ್ವಾ? ನಾವು ಅವಾಗ ಇಲ್ಲೊಂದು ಕಟ್ಟಿಟ್ಕೋಬೇಕು, ಇಲ್ಲೊಂದು, ಯಾಕಂದ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ ನಾವು ಎಲ್ಲಿಂದ ಸ್ಟಿಚ್ ಮಾಡ್ಬೇಕನ್ನೋ ಗೊತ್ತಾಗ್ಬೇಕಲ್ಲ. ಈ ಥರ ಎಲ್ಲ ಕಟ್ಟಿಟ್ಕೋಬೇಕು. ನಿಮ್ಮ ಹತ್ರ ವೀಲ್ ಮಾರ್ಕ್ ಇಲ್ಲಪ್ಪ ಅಂತಂದರೆ ಈ ಥರ ಸ್ವಲ್ಪ ಸೀಸರ್ ತೊಗೊಂಡು ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ ಎಲ್ಲ ಕಡೆ ಮಾರ್ಕ್ ಬಂದ್ಬಿಡುತ್ತೆ. ನೋಡಿ, ಇಲ್ಲಿ ಕೂಡ ಮಾರ್ಕ್ ಬಂದ್ಬಿಡುತ್ತೆ ಈ ಥರ, ಸರಿನಾ? ಈ ಥರ ನೋಡ್ಕೊಂಡು ಹಾಕೋಬೇಕು ಡಾಟ್ಸು. ಇದಾಯ್ತಲ್ಲ, ಇವಾಗ ಇದಕ್ಕೆ ಎಕ್ಸ್ಟ್ರಾ ಕಟಿಂಗ್ ಮಾಡಿಬಿಡೋಣ. ಇಲ್ಲಿ ಸ್ವಲ್ಪ ಬಿಟ್ಟಬೇಕು. ಇಲ್ಲಿ ಕರೆಕ್ಟ್ ಸ್ಟಿಚಿಂಗ್ ಪಾಯಿಂಟ್ ಅಂದರೆ ಇಲ್ಲಿ ನಾವು ಸ್ಟಿಚಿಂಗ್ ಮಾಡ್ತೀವಲ್ಲ ಅಲ್ಲಿ ಬಿಟ್ಟು ಮಧ್ಯದಲ್ಲಿ ಒಂದು ಹಾಫ್ ಇಂಚು, ಇಲ್ಲಿ ಈ ಪೋರ್ಷನ್ಗೆ ಒಂದು ಹಾಫ್ ಇಂಚು ಇದು ತೊಗೊಂಡು ಈ ಥರ ಎಕ್ಸ್ಟ್ರಾ ಕಟಿಂಗ್ನ ತೆಗಿಬೇಕು. ಕಂಪಲ್ಸರಿ ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟು ಕಡಿಮೆ ಇರುತ್ತೆ. ಬ್ಯಾಕ್ ಪಾರ್ಟ್ 15 ಬಂದರೆ ಯಾವುದು ಹೇಳ್ತೀನಿ ರೀ, ಯಾವುದಪ್ಪ ಅಂತಂದರೆ ಈ ಪೋರ್ಷನು ಫ್ರಂಟ್ ಪಾರ್ಟ್ ಕಡಿಮೆ ಇರುತ್ತೆ, ಬ್ಯಾಕ್ ಪಾರ್ಟಲ್ಲಿ ಈ ಪೋರ್ಷನು ಜಾಸ್ತಿ ಇರುತ್ತೆ. ಯಾವ ಪೋರ್ಷನ್? ಈ ಪೋರ್ಷನ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಮನುಷ್ಯ ಹಿಂಗೆ ಬೆಂಡಾಗಿರ್ತಾನಲ್ಲ, ಸೊ ಇದು ಬ್ಯಾಕ್ ಪೋರ್ಷನ್ ಜಾಸ್ತಿ ಆಗಿರುತ್ತೆ, ಫ್ರಂಟ್ ಪೋರ್ಷನ್ ನಮಗೆ ಕಡಿಮೆ ಆಗಿರುತ್ತೆ. ಅದಕ್ಕೆ ಎಕ್ಸ್ಟ್ರಾ ಕಟಿಂಗ್ ನೀಟಾಗಿ ತೆಕ್ಕೋಬೇಕು, ಆವಾಗ ರಿಂಕಲ್ಸ್ ಬರಲ್ಲ, ಈ ಪೋರ್ಷನ್ ರಿಂಕಲ್ಸ್ ಬರಲ್ಲ, ಸರಿನಾ? ಇವಾಗ ಇದಾಯ್ತಲ್ಲ, ಈಗ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಮ್ಯಾಕ್ಸಿಮಮ್ ಸ್ಲೀವ್ಸಲ್ಲಿ ಜಾಯಿಂಟ್ ಹಾಕೋಕೆ ಹೋಗ್ಬೇಡ್ರಿ. ಜಾಯಿಂಟ್ ಹಾಕಿದರೆ ಹಾರ್ಮೋಲಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬಂದು ಕೂಡ ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ. ಸೊ ಈ ಥರ ನೋಡಿರಿ, ಈ ಥರ ಡಬಲ್ ಫೋಲ್ಡನ್ನು ಈ ಥರ ತೊಗೊಂಡು ನಾನು ತೊಗೊಂಡ್ಮೇಲೆ ಇದನ್ನು ಎಕ್ಸ್ಟ್ರಾ ಇದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಇದೊಂಥರ ವೀವಿಂಗ್ನಲ್ಲಿ ಬಂದಿರುತ್ತಲ್ಲ, ಗಟ್ಟಿ ಇರುತ್ತೆ ಪೀಸ್, ಅದು ಸ್ಟಿಚಿಂಗ್ನಲ್ಲಿ ಬರಬಾರ್ದು.
ಇಲ್ಲಿ ನೋಡಿರಿ, ಈ ಥರ ಒಂದು ಅರ್ಧ ಇಂಚಿಗೆ ಮಾರ್ಕಿಂಗ್ ಹಾಕ್ಕೊಂಡು ಇವರಿಗೆ ನಾರ್ಮಲ್ ಸ್ಲೀವ್ಸ್ ಬೇಕು. ಈ ಥರ ಪಫ್ ಸ್ಲೀವ್ಸ್ ಬಂದಾಗ ನಾರ್ಮಲ್ ಸ್ಲೀವ್ಸ್ ಮಾಡಬೇಕಾದ್ರೆ ನಾವೇನು ಮಾಡ್ಬೇಕು, ಇದನ್ನು ಇಟ್ಟು ಮಾರ್ಕಿಂಗ್ ಹಾಕ್ಬಾರ್ದು. ಇದನ್ನು ಸ್ಲೀವ್ಸು ಮೆಜರ್ಮೆಂಟ್ ತೊಗೊಳ್ಳೋಣ ಎಷ್ಟಿದೆ ಅಂತ. ನನಗೆ ಇದು 9.5 ಇದೆ, 9.5 9.75 ಇದೆ. ಸೊ ನಾನು ಒಂದು 10 ಇಂಚಿಗೆ ಇಡ್ತಾಯಿದ್ದೀನಿ, ಸ್ಕೇಟ್ ಅಲ್ವಾ, 10 ಇಂಚಿಗೆ ಇಡ್ತಾಯಿದ್ದೀನಿ. ಆಮೇಲೆ ಮೇಲೆ ಸ್ವಲ್ಪ ಸ್ಟಿಚಿಂಗ್ ಪರ್ಪಸ್ ತೊಗೊತಾ ಇದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿಂದ ಡೌನ್ಗೆ ಒಂದು 3.5ಗೆ ಒಂದು ಮಾರ್ಕಿಂಗ್ ಹಾಕ್ತಾಯಿದ್ದೀನಿ. ಇಲ್ಲಿಂದ ತೊಗೊಂಡ್ರೆ 3, ಇಲ್ಲಿಂದ ತೊಗೊಂಡ್ರೆ 3.5, ಇದು ಕೂಡ ನೆನ್ಪಿಟ್ಕೋಬೇಕು ನೀವು. ಆಮೇಲೆ ಸ್ಲೀವ್ಸು ಲೂಸು ಎಷ್ಟಿದೆ ನೋಡ್ಕೊಳ್ಳೋಣ. 4.5ನೇ ಇದೆ, 4.5. ಒಂಚೂರು ನೋಡೋಣ, ಮತ್ತು ತಿರ್ಗಾಕಿ ನೋಡೋಣ, ಯಾಕಂದರೆ ವಾಶ್ ಮಾಡಿರ್ತಾರೆ ಬ್ಲೌಸ್ಗಳು ಟೈಟ್ ಆಗಿರ್ತವೆ ಇವು. 5 ಕರೆಕ್ಟಾಗಿ 5 ಇದೆ, 5 ನೋಡ್ರಿ, ಅರ್ಧ ಇಂಚು ಫರಕ್ ಬಂತು ಸೀದಾ ನೋಡಿದ್ರೆ. ಈ ಥರ ಮಿಸ್ಟೇಕ್ ಆಗೋಣ ಕಸ್ಟಮರ್ ತೊಗೊಂಡೋಗ್ಬಿಟ್ರೆ ಹಂಗೆ ಪ್ರಾಬ್ಲಮ್ ಆಗುತ್ತೆ. ಇವಾಗ ನೋಡಿ, ಇದು ಹಾಕಿದ್ನಲ್ಲ ಇಲ್ಲಿಗೆ, ಇದು ಫಸ್ಟ್ ಒಂದು ಸ್ಲೀವ್ಸ್ ಕಟಿಂಗು 1-1.5 ಇಂಚು ಮಾರ್ಕಿಂಗು ಸೀದಾನೇ ಬರಬೇಕು, ಸರಿನಾ? ಆಮೇಲೆ ಹೋಗ್ತಾ ಹೋಗ್ತಾ ಡೌನ್ ಆಗಬೇಕು. ಇವಾಗ ನಮ್ಗೆ ಹಾರ್ಮೋನ್ ಸೈಜ್ ಎಷ್ಟಿತ್ತು, 8 ಇತ್ತಲ್ಲ, 8ಕ್ಕೆ ಒಂದು ಮಾರ್ಕು, ಇಲ್ಲಿವರೆಗೆ 8ಕ್ಕೆ ಒಂದು ಮಾರ್ಕು, ಇದು ಸೀದಾ. ಮತ್ತು ಇದು ಎಕ್ಸ್ಟ್ರಾ. ನಿಮ್ಗೆ ಇಲ್ಲಿ ಕೂಡ ಹೆಚ್ಚು ಕಡಿಮೆ ಬರ್ತಾ ಇದೆ ಅಂದರೆ ಅವಾಗ ಏನು ಮಾಡ್ಬೇಕು ಗೊತ್ತಾ, ಬ್ಯಾಕ್ ಪಾರ್ಟ್ ತೊಗೊಳ್ಳಿ, ತೊಗೊಂಡ್ಬಿಟ್ಟು ಇದನ್ನು ಫೋಲ್ಡ್ ಮಾಡಿ ಸ್ಟಿಚಿಂಗ್ ಪರ್ಪಸ್ ಬಿಟ್ಟಿರ್ತಾರಲ್ಲ ಅದನ್ನು, ಇದು ಹಾರ್ಮೋನ್ ಸೈಡ್ ಇದೆಯಲ್ಲ ಇದನ್ನು ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಈ ಥರ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಕರೆಕ್ಟಾಗಿ. ನೋಡಿರಿ, ಕರೆಕ್ಟಾಗಿ ಬಂತ ಇಲ್ಲ. ನಾನೇನೇನು ಮಾಡಿದ್ದೀನ, ಇಲ್ಲೇ ಮಾರ್ಕಿದ್ದೆ, ಅಲ್ಲೇ ಸ್ಲೀವ್ಸ್ ಕರೆಕ್ಟಾಗಿ ಬಂದಿದೆ ನೋಡಿದ್ರೆ. ನೋಡಿ, ಈಗ ನಾನು ಇಲ್ಲೇ ತೋರಿಸ್ತೀನಿ ನೋಡಿರಿ. ಈಗ ಇಲ್ಲಿ ಇಲ್ಲಿ ಸ್ಟಿಚ್ಚು, ಇಲ್ಲಿ ಮಾರ್ಕು, ಈ ಥರ ಬರಬೇಕು. ಆವಾಗ ಹೆಚ್ಚು ಕಡಿಮೆ ನಿಮಗೆ ಬರಲ್ಲ. ಇದನ್ನು ಈ ಥರ ತೊಗೊಂಡು ಸ್ಲೀವ್ಸ್ ಕಟಿಂಗ್ ಮಾಡ್ಕೋಬೇಕು. ಮ್ಯಾಕ್ಸಿಮಮ್ ಸ್ಲೀವ್ಸಲ್ಲಿ ಜಾಯಿಂಟ್ನ ಇಟ್ಕೋಬೇಡಿ. ಸ್ಲೀವ್ಸಲ್ಲಿ ಜಾಯಿಂಟ್ಸ್ ಇದ್ದರೆ 4 ಕಡೆ ಜಾಯಿಂಟ್ ಹಾಕ್ಬೇಕಾದ್ರೆ ಕನ್ಫ್ಯೂಸ್ ಆಗಿಬಿಡ್ತೀರ ಹೊಸ್ದಾಗಿ ಕಲಿಯೋರು. ಸೊ ಕನ್ಫ್ಯೂಸ್ ಮಾಡ್ಕೋಬಾರ್ದಂಗೆ ಫುಲ್ಲು ಸ್ವಲ್ಪ ಲೈನಿಂಗ್ ಒಂದು 10 ಸೆಂಟಿಮೀಟ್ರ್ ಜಾಸ್ತಿ ಇಟ್ಕೊಂಡು ನೀವು ನೀಟಾಗಿ ಕಲಿಯೋದು ನೋಡಿರಿ. ಇಲ್ಲಿಂದ ಎಕ್ಸ್ಟ್ರಾ ಕಟಿಂಗ್ ಇಲ್ಲಿವರೆಗೆ, ಈ ಮಧ್ಯದಲ್ಲಿ ಮಾತ್ರ ಎಕ್ಸ್ಟ್ರಾ ಕಟಿಂಗ್ ತೊಗೋಬೇಕು ನೋಡಿರಿ. ಈ ಥರ ನೋಡ್ರಿ, ಈ ಥರ ಹಾಕೋಬೇಕು. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ರಿಮೂವ್ ಮಾಡಬೇಕು. ಇದಾದಮೇಲೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ್ಮೇಲೆ ಇದು ನೋಡಿದಾದ್ಮೇಲೆ ಇದು ಇಂಟು ಮಾರ್ಕ್ ಇಟ್ಕೊಂಡ್ರೆ ಇದು ಫ್ರಂಟ್ ಪಾರ್ಟ್ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ. ಇದು ಕಚ್ಕ ಒಂದು ಸಣ್ಣದೊಂದು ನಮಗೊಂದು ಕೋನ ಇಟ್ಕೋಬೇಕು. ಇಲ್ಲಿ ಕಟ್ ಮಾಡ್ಕೊಂಡ್ರೆ ನಮ್ಗೆ ಇದು ಫ್ರಂಟ್ ಪಾರ್ಟ್ ಅಂತ ಗೊತ್ತಾಗ್ಬಿಡುತ್ತೆ. ಆಮೇಲೆ ಕ್ರಾಸ್ ಬೆಲ್ಟ್ ತೊಗೋಬೇಕಾದ್ರೆ ಈಸಿ ಮೆಥಡ್ ನಿಮ್ಗೆ ಏನು ಗೊತ್ತಾ, ಇದು ಇದೆಯಲ್ಲ ಬ್ಯಾಕ್ ಪಾರ್ಟ್ ತೊಗೊಂಡು ಇದನ್ನು ಇಟ್ಕೊಂಡು ನೋಡ್ಕೊಳ್ಳಿ. ಹಿಂಗೆ ಹಿಂಗೆ ಇದು ಇಟ್ಕೊಂಡು ನೋಡಿ, ಇದು ಕಡಿಮೆ ಆಗುತ್ತೆ. ಇದು ಬೇರೆ ನೋಡೋಣ.
ಈ ಥರ ನೋಡಿಕೊಂಡು ಇದನ್ನು ಕ್ರಾಸ್ ಬೆಲ್ಟ್ ಕೂಡ ನೀಟಾಗಿ ಕಟ್ ಮಾಡ್ಕೋಬೇಕು. ಎಲ್ಲನೂ ನೀಟಾಗಿ ಕಟ್ ಮಾಡಬೇಕು, ಯಾವುದನ್ನು ಇಷ್ಟ ಬಂದಾಗ ಕಟ್ ಮಾಡೋಂಗಿಲ್ಲ. ನಾವು ನೀಟಾಗಿ ಕಟ್ ಮಾಡಿದ್ರೆ ಕಟ್ಟಿಂಗ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಇರಲ್ಲ. ಇದು ನೋಡಿರಿ, ಬ್ಯಾಕ್ ಪಾರ್ಟ್ ತೊಗೊಂಡೆ, ಇದ್ರ ಮೇಲಿಟ್ಟು ಒಂದು ಮಾರ್ಕಿಂಗ್ ಹಾಕೊಂಡ್ಬಿಟ್ಟಿನಿ ಆ ಥರ. ಇದಕ್ಕೆ ಫ್ರಂಟ್ ಪಾರ್ಟಲ್ಲಿ 4 ಇಟ್ಟಿದ್ನಲ್ಲ, ಇದಕ್ಕೆ 4 ಇಟ್ಟಿದ್ನಲ್ಲ, 4 ಇಟ್ಕೊಂಡೆ. ನಮ್ಗೆ ಟೋಟಲ್ 7 ಬರಬೇಕಲ್ವ. ಸೊ ಇಲ್ಲಿ ಒಂದು ನಾನು 3.5 3.75 ಆ ಥರ ಇಡ್ತಾಯಿದ್ದೀನಿ. ಯಾಕಂದರೆ 1 ಇಂಚು ಮಾರ್ಜಿನಲ್ ಸ್ಟಿಚಿಂಗಲ್ಲಿ ಹೋಗುತ್ತಲ್ಲ, ನಮ್ಗೆ 7 ಇಂಚು ಬರಬೇಕು. ಇಲ್ಲಿ 2.5, ಇಲ್ಲಿ ಕೂಡ 2.5. ಕ್ರಾಸ್ ಬೆಲ್ಟ್ ಅಂಬೋದು ತುಂಬ ನೀಟಾಗಿ ಕೊಡುತ್ತೆ ಈ ಥರ. ಈ ಥರ ಕಟ್ ಮಾಡಿಕೊಂಡ್ರೆ 4 ಪೀಸು ಕ್ರಾಸ್ ಬೆಲ್ಟು ಬಂತು. ಇದು ಕಟ್ಟಿಂಗ್ ಇವತ್ತಿಂದು. ಇದ್ಮೇಲೆ ಲೈನಿಂಗ್ ಕಟ್ ತೋರಿಸಿದ್ದೀನಿ, ಇನ್ನು ಮೇನ್ ಪೀಸ್ ನಾನು ಕಟ್ ಮಾಡ್ಕೊತೀನಿ. ನಿಮ್ಗೆ ವೀಡಿಯೋ ಲಾಂಗ್ ಆಗುತ್ತೆ. ಸೊ ನಿಮಗೆ ವೀಡಿಯೋ ಅರ್ಥ ಆಗಿದೆ ಅನ್ಕೊತಾ ಇದ್ದೀನಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಫಸ್ಟು ನೋಡಿರಿ, ನಾನು ತೋರಿಸ್ತಾ ಇದ್ದೀನಿ, ಮನೆಯಲ್ಲೇ ಕಟ್ ಮಾಡಿದೆ ನಾನು. ಈ ಪೋರ್ಷನ್ನು ನನಗೆ ಬಂದಿರೋ ಕಾಮೆಂಟ್, ಈ ಪೋರ್ಷನ್ನ ಇಲ್ಲಿ ಮುಂದಕ್ಕೆ ಬರ್ತಾಯಿದೆ. ಸೊ ಅದು ಸಾಲ್ವ್ ಮಾಡೋಂಗೆ ಇಷ್ಟೆಲ್ಲ ಕಟ್ಟಿಂಗ್ ನಾನು ಮನೇಲಿ ಲಂಚಿಗೆ ಬಂದಿದ್ನಲ್ಲ, ಮನೆಯಲ್ಲೇ ತೋರಿಸ್ತಾ ಇದ್ದೀನಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ.